ಶ್ರೀಶೈಲ್ ಮುಲ್ಗೆ, ಹಿಂದೂ ಮಹಾಗಣಪತಿ ಸಮಿತಿ ಕೋಶಾಧ್ಯಕ್ಷ. ಸುಮಾರು ನಾಲ್ಕು ವರ್ಷದಿಂದ ಹಿಂದೂ ಮಹಾಗಣಪತಿ ಸಮಿತಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮೊದಲನೇ ವರ್ಷ ತುಂಬ ಸಾಧಾರಣವಾಗಿ ಮಾಡಿದೆ. ಎರಡನೇ ವರ್ಷ ಶಿವಾಜಿ ಮಹಾರಾಜರ ಮುನ್ನೂರ ಐವತ್ತನೇ ಪಟ್ಟಾಭಿಷೇಕ ನಿಮಿತ್ತ ರಾಜಗಡ ಕೋಟೆ ನಿರ್ಮಾಣದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೆವು. ಎರಡನೇ ವರ್ಷ ರಾಮ ಮಂದಿರ ಲೋಕಾರ್ಪಣೆ ಆದ ನೆನಪಿಗೋಸ್ಕರ ನಾವು ರಾಮ ಮಂದಿರದ ಪ್ರತಿ ಒಂದು ಹೋಲುವಂತ ಆ, ಮಂದಿರವನ್ನು ಸ್ಥಾಪನೆ ಮಾಡಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೇ ರೀತಿ ಮೂರನೇ ವರ್ಷ ತಿರುಪತಿ ವೆಂಕಟರಮಣನ ಮಂದಿರ ಹೋಲುವಂತೆ ಒಂದು ದೇವಸ್ಥಾನವನ್ನು ರೆಡಿ ಮಾಡಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಬೆಳಗ್ಗೆ ಸಾಯಂಕಾಲ ದಿನನಿತ್ಯವೂ ಪೂಜೆ ನಡೆಯುತ್ತೆ. ಬೆಳಗ್ಗೆ ಸಾಯಂಕಾಲ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಅದೇ ರೀತಿ ಪ್ರತಿದಿನವೂ ಒಂದು ವ್ಯವಸ್ಥಿತವಾದ ಕಾರ್ಯಕ್ರಮ, ಆ, ನಮ್ಮ ಸುತ್ತಮುತ್ತಲಿರುವ ಒಂದು ಪ್ರತಿಭೆಗಳನ್ನು ಗುರುತಿಸಿ ಅವರಿಂದ ಭರತನಾಟ್ಯ ಇರಲಿ, ಸಂಗೀತ ಇರಲಿ, ಅವರನ್ನು ಒಂದು ಪ್ರೋತ್ಸಾಹ ಕೊಡುವಂಥ ಕೆಲಸ, ಅವರಿಗೊಂದು ವೇದಿಕೆ ಕೊಡುವಂಥ ಕೆಲಸ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಪ್ರತಿದಿನ ಸಾಯಂಕಾಲ ಇಟ್ಕೋತ ಬಂದೇವಿ. ಅದೇ ರೀತಿ ವಿಶೇಷ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷನೂ ಮಾಡ್ತಿದ್ದೀವಿ. ಇದು ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಒಂದು ಏಳನೇ ತಾರೀಕಿಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಈ ವೇದಿಕೆ ಮೇಲೆ ತಮ್ಮ ಭಾಷಣ ಮಾಡಲಿದ್ದಾರೆ. ವಿಷಯ ಆಪರೇಷನ್ ಸಿಂಧೂರ್ ಕುರಿತು ಅವರು ಮಾತನಾಡಲಿದ್ದಾರೆ. ಅದೇ ರೀತಿ ಎಂಟನೇ ತಾರೀಕಿಗೆ ವೆಂಕಟರಮಣ ಅಂತ ಹೇಳ್ಬಿಟ್ಟು ಗಣೇಶ ಮಂಡಳಿಗಳ ಪ್ರತಿಷ್ಠಾಪನೆ, ಅಂದ್ರೆ ಗಣೇಶನ ಪ್ರತಿಷ್ಠಾಪನೆ ಮಹತ್ವವೇನು, ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು, ಗಣೇಶ ಯಾವ ರೀತಿ ಇರಬೇಕು, ಗಣೇಶನ ಪೂಜೆ ಯಾವ ರೀತಿ ನಡಿಬೇಕು ಅನ್ನೋದನ್ನು ನಾವು ನಗಲ ನಗರದಲ್ಲಿರುವ ಗಣೇಶ್ ಮಂಡಳಿಯ ಯುವಕರನ್ನ ಕರೆಸಿ ಅವರಿಗೆ ಅವರಿಂದ ಹೇಳಿಸಿ ಕೊನೆಗೆ ಎಲ್ಲ ನಗರದಲ್ಲಿರುವ ಎಲ್ಲ ಗಣೇಶ ಮಂಡಳಿಗಳಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಎಂಟನೇ ತಾರೀಕು ಇಟ್ಕೊಂಡಿದ್ದೀವಿ. ಅದೇ ರೀತಿ ಒಂಬತ್ತನೇ ತಾರೀಕಿಗೆ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ್ ಕಾರ್ಕಳಿಂದ ಬರ್ತಿದ್ದಾರೆ. ವಿಶೇಷವಾಗಿ ಯುವಕರನ್ನ ಉದ್ದೇಶಿಸಿ ನಮ್ಮ ಪರಂಪರೆ, ನಮ್ಮ ಕ್ಷಾತ್ರ ಪರಂಪರೆ ಕುರಿತು ಅವರು ಮಾತನಾಡಿದ್ದಾರೆ. ಪ್ರತಿ ವರ್ಷನೂ ಹೋದ ವರ್ಷನೂ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾ ಬಂದಿವಿ. ಈ ರೀತಿ ಈ ವರ್ಷನೂ ಕೂಡ ಅದೇ ರೀತಿ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ತಾರೀಕು ಹದಿನಾಲ್ಕನೇ ತಾರೀಕಿಗೆ ಭಾನುವಾರ ಮಾಡ್ತಾ ಇದ್ದೇವೆ. ವಿಶೇಷ ಏನಂದ್ರೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದು ಒಂದು ದೇಶದ ಗಡಿ ಕಾಯುವ ಯೋಧ ಹಾಗೂ ಇಡೀ ದೇಶಕ್ಕೆ ಅನ್ನ ಕೊಡುವ ರೈತ ಅವರಿಬ್ರು ಚೆನ್ನಾಗಿರ್ಬೇಕು. ಅವರಿಗೂ ದೇವರು ಯಾವುದೇ ಕಷ್ಟಗಳನ್ನು ಬರದಂತೆ ನೋಡ್ಕೊಳ್ಳಬೇಕು. ಕಷ್ಟ ಬಂದ್ರೆ ಅದನ್ನ ಎದುರಿಸೋ ಶಕ್ತಿ ಆ ದೇವರವ್ರ ಹತ್ರ ಕೊಡ್ಬೇಕಂತ ಹೇಳ್ಬಿಟ್ಟು ನಗರದಲ್ಲಿರುವ ಪ್ರತಿ ಕುಟುಂಬಗಳು ಹೆಚ್ಚು ಕಡಿಮೆ ಒಂದು ಲಕ್ಷ ಕುಟುಂಬಗಳ ಸಂಪರ್ಕ ಮಾಡಿ ಒಂದು ಲಕ್ಷ ಕುಟುಂಬಗಳಿಂದ ಜನರು ಬಂದು ರೈತ ಮತ್ತು ಯೋಧ ಇಬ್ರು ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿ ದೀಪ ಹಚ್ಚುವ ಒಂದು ಕಾರ್ಯಕ್ರಮ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು ಭಾನುವಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ಹದಿನಾರನೇ ತಾರೀಕಿಗೆ ನಮ್ಮ ಗಣೇಶನ ವಿಸರ್ಜನೆ ಇರುತ್ತೆ ಮಂಗಳವಾರ. ವಿಶೇಷವಾಗಿ ಅಂದ್ರೆ ದೇಶಿ ವಾದ್ಯಗಳು, ಅಂದ್ರೆ ನಾವು ಯಾವುದೇ ಫಿಲ್ಮ್ ಸಾಂಗ್ ಹಾಕೋದಿರ್ಲಿ, ಆ, ಆ ರೀತಿ ಯಾವುದಿಲ್ಲ. ದೇಶಭಕ್ತಿ ಗೀತೆ, ದೇವರ ಹಾಡನ್ನ ಹಾಕಿ ಮಾತ್ರ ದೇಶಿ ವಾದ್ಯಗಳು, ಚಿಟ್ಟ ಹಲ್ಗಿ ಇರ್ಲಿ, ಹಲ್ಗಿ ಇರ್ಲಿ, ಡೊಳ್ಳ ಕುಣಿತ ಇರ್ಲಿ, ಈ ರೀತಿ ದೇಶ ವಾದ್ಯಗಳ ಜೊತೆಗೆ ಒಂದು ಗಣೇಶನ ವಿಸರ್ಜನೆ ಹದಿನಾರನೇ ತಾರೀಕು ಮಾಡ್ತೀವಿ. ಆ ಕಾರಣ ನಗರದಲ್ಲಿರುವ ಪ್ರತಿಯೊಬ್ಬರು, ಜಿಲ್ಲೆಯಲ್ಲಿರುವ ಪ್ರತಿ ಮನೆಗಳಿಂದನೂ ಈ ಗಣೇಶನ ಹತ್ರ ಬಂದು ಗಣೇಶನ ಆಶೀರ್ವಾದ ಪಡೆದು ತಾವೆಲ್ಲರೂ ಹೋಗ್ಬೇಕಂತ ಕಳಕಳಿ ವಿನಂತಿ.